ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ಕತೆ ನಿಮ್ಮ ಜೊತೆ. ರಾವಣನ ಬಗ್ಗೆ ಹೇಳಿದಾಗಲೆಲ್ಲ ನಮ್ಮ ಯುವಕರು ಉತ್ಸುಕರಾಗ್ತಾರೆ. ಅದಕ್ಕಾಗಿಯೇ ಈ ವಿಡಿಯೋದಲ್ಲಿ ಬಹುತೇಕ ಯಾರು ಕೇಳಿರದ ರಾವಣನ ಮಾಹಿತಿಯನ್ನು ಇವಾಗ ಹೇಳ್ತೀನಿ, ಕೇಳಿ. ಬ್ರಹ್ಮನ 10 ಮಕ್ಕಳಲ್ಲಿ ಒಬ್ಬರಾದ ಪುಲತ್ಸ್ಯನಿಗೆ ಹುಟ್ಟಿದವನು ವಿಶ್ರವ ಮುನಿ ಮತ್ತು ಆತನಿಗೆ ಇಬ್ಬರು ಹೆಂಡತಿಯರು. ಮೊದಲನೆಯವರು ದೇವವರ್ಣಿನಿ ಅಥವಾ ಇಲವಿದ. ಇವರಿಗೆ ಹುಟ್ಟಿದ್ದು ಕುಬೇರ. ವಿಶ್ರವ ಮುನಿಯ ಮತ್ತೋರ್ವ ಹೆಂಡತಿ ಕೈಕಸಿ. ಈ ಕೈಕಸಿ ರಾಕ್ಷಸನಾದ ಸುಮಾಲಿಯ ಮಗಳು. ಸುಮಾಲಿ ಕೂಡ ಶಿವಭಕ್ತನೇ. ಕೈಕಸಿಗೆ ಹುಟ್ಟಿದ್ದು ರಾವಣ, ಕುಂಭಕರ್ಣ, ವಿಭೀಷಣ, ಕರ, ದುಷಣ, ಅಹಿ ರಾವಣ, ಸಹಸ್ರ ರಾವಣ, ಕುಂಬಿನಿ, ಶೂರ್ಪನಖ. ಲಂಕೆಯ ನಿರ್ಮಾಣ ಮಾಡಿದ್ದು ಬ್ರಹ್ಮಾಂಡದ ತತ್ವ ವಾಸ್ತುಶಿಲ್ಪಿ ವಿಶ್ವಕರ್ಮ. ಪುರಾಣದ ಉಲ್ಲೇಖದಂತೆ ಸ್ವರ್ಣನಗರ ಲಂಕೆ ನಿರ್ಮಾಣವಾಗಿದ್ದು ಶಿವ ಮತ್ತು ಪಾರ್ವತಿಗಾಗಿ. ಆದರೆ ಮಾಲಿ, ಸುಮಾಲಿ ಮತ್ತು ಮಾಲಯವನ ಅನ್ನೋ ಮೂರು ರಾಕ್ಷಸ ಅಣ್ಣ ತಮ್ಮಂದಿರು ಬ್ರಹ್ಮನಿಂದ ವರ ಪಡೆದ ನಂತರ ಲಂಕೆಯನ್ನು ವಶಪಡಿಸಿಕೊಂಡರು ಮತ್ತು ಅವರನ್ನು ವಿಷ್ಣು ಸೋಲಿಸಿದ ನಂತರ ಲಂಕೆ ಪಾಳು ಬಿದ್ದಿತ್ತು. ಇದರ ನಂತರ ಕುಬೇರ ತನ್ನ ಸಾಮ್ರಾಜ್ಯವನ್ನು ಲಂಕೆಗೆ ಸ್ಥಳಾಂತರಿಸಿ ತನ್ನ ಸಹೋದರನಾದ ರಾವಣನನ್ನು ಲಂಕೆಗೆ ಕರೆಸಿಕೊಳ್ಳಲು ಹಂಬಲಿಸಿದ. ಆದರೆ ರಾವಣ ಎಲ್ಲವೂ ಅವನದ್ದೆಂದು ತಿಳಿದವನು ಮತ್ತು ಯಾವುದೇ ಸುಂದರ ವಸ್ತು ಅಥವಾ ಹೆಣ್ಣು ಕಂಡರೂ ಕೂಡ ವಶಪಡಿಸಿಕೊಳ್ಳುವ ದುರ್ಗುಣ ಇದ್ದವನು. ಹಾಗಾಗಿ ಲಂಕೆಯ ಮೇಲೆ ಆಕ್ರಮಣ ಮಾಡಿ ಕುಬೇರನ ಸಿರಿ ಸಂಪತ್ತು ಮತ್ತು ವಿಮಾನಗಳನ್ನು ವಶಪಡಿಸಿಕೊಂಡ. ಈ ರಾವಣಾಸುರ ಲಂಕೆಯನ್ನು ಕುಬೇರನಿಂದ ವಶಪಡಿಸಿಕೊಂಡ ನಂತರ ಅಲ್ಲಿನ ಸುತ್ತಮುತ್ತಲಿದ್ದ ಬಲಿದ್ವೀಪ, ಮಲಯ ದ್ವೀಪ, ಅಂಗದ್ವೀಪ, ವರಾಹ ದ್ವೀಪ, ಶಂಖದ್ವೀಪ, ಯವದ್ವೀಪ, ಆಂಧ್ರಾಲಯ ದ್ವೀಪ ಮತ್ತು ಕುಶ ದ್ವೀಪಗಳನ್ನು ಸಹ ವಶಪಡಿಸಿಕೊಂಡು ತನ್ನ ದ್ವೀಪ ಸಾಮ್ರಾಜ್ಯವನ್ನು ವಿಸ್ತರಿಸಿಕೊಂಡಿದ್ದ. ಈ ಮಧ್ಯೆ ಬ್ರಹ್ಮನ ಕುರಿತು ತಪಸ್ಸು ಮಾಡಿದ ರಾವಣ ದೇವತೆಗಳು, ರಾಕ್ಷಸರು, ಪ್ರಾಣಿಗಳು, ಗಂಧರ್ವ, ಕಿನ್ನರರು ಯಾರಿಂದಲೂ ತನಗೆ ಸಾವು ಬಾರದೆಂಬಂತಷ್ಟೇ ಅಲ್ಲದೆ ತನ್ನ ಪ್ರಾಣವನ್ನು ಒಕ್ಕಲಿನಲ್ಲಿಡುವಂತೆ ವರ ಪಡೆದುಕೊಳ್ತಾನೆ. ಆನಂತರ ಶುರುವಾಗಿದ್ದೇ ರಾವಣನ ನಿಜ ಆರ್ಭಟ. ತಾನು ಬಲಿಷ್ಠನಾಗಿ ಸಾವಿನ ಭಯವನ್ನ ಗೆದ್ದ ಕ್ಷಣದಿಂದಲೇ ಅಹಂಕಾರ ಅವನಲ್ಲಿ ಮನೆ ಮಾಡಿತ್ತು. ಇದರ ನಂತರ ಇಕ್ಷ್ವಾಕು ವಂಶದ ರಾಜ ರಾಮನ ಪೂರ್ವಜರಾದ ಅನರಣ್ಯನನ್ನು ಕೊಂದು ಹಾಕ್ತಾನೆ ಮತ್ತು ಸಾಯುವ ಸಮಯದಲ್ಲಿ ಆತ ರಾವಣನಿಗೆ ತನ್ನ ವಂಶದ ರಾಜಕುಮಾರನಿಂದಲೇ ನಿನ್ನ ಸಾವು ಎಂದು ಶಾಪ ಕೊಡ್ತಾನೆ. ನಾವು ಕೇಳೋ shiva tandava stotra ಕೊಟ್ಟಿದ್ದು ರಾವಣ. ಹೌದು, ಲಂಕಾಧಿಪತಿ ರಾವಣ. ಕುಬೇರನಿಂದ ಲಂಕೆ ಮತ್ತು ಹಲವು ವಿಮಾನಗಳನ್ನು ವಶಪಡಿಸಿಕೊಂಡ ರಾವಣನ ಅಹಂಕಾರ ಅತಿರೇಕಕ್ಕೆ ಹೋಗಿತ್ತು. ಇದೇ ಅಹಂಕಾರದಿಂದ ಪುಷ್ಪಕ ವಿಮಾನವನ್ನೇರಿ ವಾಯು ಪರ್ಯಟನೆಗೆ ಹೊರಡ್ತಾನೆ. ಹಿಮಾಲಯದಲ್ಲಿ ಒಂದು ಸ್ವರ್ಣದಂತೆ ಹೊಳೆಯುತ್ತಿರುವ ಕೈಲಾಸ ಪರ್ವತ ಆತನ ವಿಮಾನವನ್ನು ತಡೆಯುತ್ತೆ ಮತ್ತು ನಂದಿ ತಕ್ಷಣವೇ ರಾವಣನೆದುರಿಗೆ ಬಂದು ವಿಮಾನದಿಂದ ಕೆಳಗಿಳಿಯುವಂತೆ ಗದರ್ತಾನೆ. ರಾವಣ ನಂದಿಯನ್ನ ವಾನರನೆಂದು ಕಿಚಾಯಿಸ್ತಾನೆ. ಇದರಿಂದ ಕುಪಿತಗೊಂಡರೂ ಕೂಡ ಶಿವನ ಆಜ್ಞೆ ಇಲ್ಲದೆ ಏನೂ ಮಾಡಲಾಗದೆ ನಂದಿ ರಾವಣನಿಗೆ ವಾನರನಿಂದಲೇ ನಿನ್ನ ಸಾಮ್ರಾಜ್ಯ ನಾಶವಾಗಲಿ ಅಂತ ಶಾಪ ಕೊಟ್ಟ.
ಸ್ವರ್ಣ ಕಲಶದಂತೆ ಹೊಳೆಯುತ್ತಿದ್ದ ಕೈಲಾಸ ಪರ್ವತವನ್ನೇ ಬದಿಗಿಟ್ಟು ದಾರಿ ಮಾಡಿಕೊಳ್ಳಲು ಕೆಳಗಿಳಿದ ರಾವಣ ತನ್ನ 20 ಕೈಗಳಿಂದ ಕೈಲಾಸವನ್ನು ಎತ್ತೋದಕ್ಕೆ ಪ್ರಯತ್ನಿಸ್ತಾನೆ. ಕೈಲಾಸ ಪರ್ವತ ಅಲುಗಾಡುತ್ತಿರೋದನ್ನು ಗಮನಿಸಿದ ಪಾರ್ವತಿ ಶಿವನ ಬಳಿ ಕಾರಣ ಕೇಳಿ ಇದನ್ನು ನಿಲ್ಲಿಸುವಂತೆ ಹೇಳ್ತಾರೆ. ಅದರಂತೆಯೇ ಶಿವ ತನ್ನ ಕಾಲಿನ ಒಂದು ಬೆರಳಿನಿಂದ ಕೈಲಾಸ ಪರ್ವತವನ್ನು ಮೆಟ್ಟಿದ ಕಾರಣ ರಾವಣನ ಕೈಗಳು ಪರ್ವತದಡಿ ಸಿಲುಕಿ ಯಮಯಾತನೆ ಅನುಭವಿಸಬೇಕಾಗುತ್ತೆ. ನೋವನ್ನು ಸಹಿಸದ ರಾವಣ ಸಾವಿರಾರು ವರ್ಷಗಳ ಕಾಲ ಶಿವನಲ್ಲಿ ಕ್ಷಮೆ ಕೇಳುವ ಜೊತೆಗೆ ತನ್ನ ಒಂದು ಭುಜ, ಒಂದು ತಲೆ ಮತ್ತು ತನ್ನ ದೇಹದ ನರಗಳನ್ನೇ ಉಪಯೋಗಿಸಿ ಮಾಡಿದ ವೀಣೆಯಿಂದ shiva tandava stotra ರಚಿಸ್ತಾನೆ. ಸಂತೃಪ್ತನಾದ ಶಿವ ನೃತ್ಯ ಮಾಡಿ ಕೊನೆಗೆ ರಾವಣನನ್ನ ಕ್ಷಮಿಸಿದ್ದಲ್ಲದೆ ಚಂದ್ರಹಾಸ ಎಂಬ ತನ್ನದೇ ಖಡ್ಗವನ್ನು ವರವಾಗಿ ಕೊಡ್ತಾರೆ. ರಾವಣನ ಮುಂದಿನ ಕತೆ ಹೇಳುವ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮನ್ನು ಬೆಂಬಲಿಸೋದಕ್ಕೆ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಿಮ್ಮ ಸ್ನೇಹಿತರಲ್ಲಿ ವಿಡಿಯೋವನ್ನು ಶೇರ್ ಕೂಡ ಮಾಡಿ. ಮಾನಸ ಸರೋವರದ ಬಗ್ಗೆ ಬಹುತೇಕ ಎಲ್ಲರೂ ಕೇಳಿದ್ದೀವಿ. ಅದರ ಬಳಿ ಇನ್ನೊಂದು ಸರೋವರ ಇದೆ, ಅದರ ಹೆಸರು ರಾಕ್ಷಸ ತಳ. ಈ ಸರೋವರವನ್ನು ಸೃಷ್ಟಿ ಮಾಡಿದ್ದು ರಾವಣ ಅಂತ ಹೇಳಲಾಗುತ್ತೆ. ರಾವಣ ತಪಸ್ಸಿನಲ್ಲಿ ನಿರತನಾಗಿದ್ದ ಸಮಯ ಅದು. ಶಿವನಿಂದ ಮಹಾಶಕ್ತಿಗಳನ್ನು ಪಡೆಯುವ ಸಲುವಾಗಿ ಈ ರಾಕ್ಷಸ ತಳವನ್ನು ಸೃಷ್ಟಿ ಮಾಡಿ ಅಲ್ಲೇ ಸ್ನಾನ ಕೂಡ ಮಾಡ್ತಾನೆ. ಎಷ್ಟೇ ವರ್ಷವಾದರೂ ಶಿವನನ್ನು ಒಲಿಸಿಕೊಳ್ಳಲಾಗದೇ ಇದ್ದಾಗ ತನ್ನ 10 ತಲೆಗಳನ್ನು ಒಂದೊಂದಾಗಿ ಕತ್ತರಿಸಿ ಹಾಕ್ತಾನೆ. ಅವನ ಕತ್ತರಿಸಿದ ಒಂದೊಂದು ತಲೆಗಳು ಮತ್ತು ಅದರಿಂದ ಚಿಮ್ಮುತ್ತಿರುವ ರಕ್ತ ಇಡೀ ಸ್ಥಳವನ್ನು ಕೆಂಪಾಗಿಸಿರುತ್ತೆ. ಹೀಗೆ ರಾವಣ ತನ್ನ 9 ತಲೆಗಳನ್ನು ಕತ್ತರಿಸಿಕೊಂಡಿರ್ತಾನೆ. 10ನೇ ತಲೆ ಕತ್ತರಿಸುವ ಕ್ಷಣದಲ್ಲಿ ಶಿವ ಪ್ರತ್ಯಕ್ಷನಾಗ್ತಾರೆ. ಈ ಕಾರಣಕ್ಕೆ ರಾಕ್ಷಸ ತಳ ಸರೋವರ ಹೆಸರಷ್ಟೇ ಭಯಾನಕವಾಗಿಲ್ಲ, ಅದರ ಸ್ವಭಾವವೂ ಕೂಡ. ಇದನ್ನು ರಾಕ್ಷಸಗಳ ಸರೋವರ ಅಂತಲೂ ಕರೆಯಲಾಗುತ್ತೆ. ಇಲ್ಲಿಯ ಬಲವಾದ ಗಾಳಿಯ ಜೊತೆಗೆ ನೀರು ಸಮುದ್ರದಂತೆ ಅಲೆ ಮೂಡಿಸುತ್ತೆ ಮತ್ತು ಇಲ್ಲಿಯ ಹವಾಮಾನ ತಂಪಾಗಿದೆ. ಅದಲ್ಲದೆ ಇಲ್ಲಿ ಒಂದೇ ಒಂದು ಸಸ್ಯ ಅಥವಾ ಯಾವ ಜೀವಿಯೂ ಬದುಕೋದಿಲ್ಲ. ಈ ನೀರು ಸೇವಿಸಿದ್ರೆ ಆರೋಗ್ಯ ಹಾನಿಯಾಗುತ್ತೆ ಅಂತ ಹೇಳಲಾಗುತ್ತೆ ಮತ್ತು ಇದರ ಬಳಿ ಅತಿಮಾನುಷ ಶಕ್ತಿಗಳ ಸಂಚಾರವಿದೆಯೆಂದು ಹಲವು ಸಾಧಕರು ತಿಳಿಸಿದ್ದಾರೆ ಕೂಡ. ಹಾಗಾಗಿ ಇಲ್ಲಿ ಜನರ ಓಡಾಟ ತುಂಬಾನೇ ಕಡಿಮೆ. ಆಶ್ಚರ್ಯ ಏನಂದರೆ ಮಾನಸ ಸರೋವರ ಪಕ್ಕದಲ್ಲೇ ಇದ್ದು ಅದರ ನೀರು ಮಾತ್ರ ಸಿಹಿಯಾಗಿ ಶಾಂತವಾಗಿದೆ. ಇಲ್ಲಿ ಸಸ್ಯ ಮತ್ತು ಜೀವಿಗಳು ಕಾಣಸಿಗುತ್ತೆ. ರಾವಣ, ರಾವಣ ಬ್ರಹ್ಮ, ಲಂಕಾಧೀಶ, ಅವನ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೆ. ರಾವಣನ ಪಾಂಡಿತ್ಯ ಹೇಗಿತ್ತು ಅಂದರೆ ಗ್ರಹಗಳನ್ನೇ ಶಾಸಿಸಬಲ್ಲವಷ್ಟು ಖಗೋಳ ವಿಜ್ಞಾನ ಆತನಿಗೆ ಗೊತ್ತಿತ್ತು. ವೇದ ವೇದಾಂಗಗಳನ್ನು ರಾವಣ ಅರೆದು ಕುಡಿದಿದ್ದ ಅತ್ಯದ್ಭುತವಾದ ಜ್ಯೋತಿಷಿಯಾಗಿದ್ದ. ಅದು ಸಾಲದೆಂಬಂತೆ ಬ್ರಹ್ಮನನ್ನೇ ತನ್ನ ಮನೆಯ ಪೌರೋಹಿತ್ಯಕ್ಕೆ ಕರೆಯುವಷ್ಟು ಅವನ ಪಾಂಡಿತ್ಯದ ಅಹಂಕಾರ ಬೆಳೆದಿತ್ತು. ರಾವಣ ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ಬರೆದ ಗ್ರಂಥ ರಾವಣ ಸಂಹಿತ ಎಂದೇ ಪ್ರಸಿದ್ಧ ಮತ್ತು ಆಯುರ್ವೇದ, ವೃಕ್ಷಶಾಸ್ತ್ರ, ಔಷಧ ಮತ್ತು ಚಿಕಿತ್ಸೆಗೆ ಸಂಬಂಧಿಸಿದ ಹಾಗೆ ರಾವಣ ಬೃಹತ್ ಗ್ರಂಥವನ್ನು ಬರೆದಿದ್ದ.
ಆ ಗ್ರಂಥದ ಹೆಸರು ಅರ್ಕಪ್ರಕಾಶ ಎಂದು, ಮತ್ತು ಅದನ್ನು ಇವತ್ತಿಗೂ ravana ವೃಕ್ಷಶಾಸ್ತ್ರ ಅಂತಲೂ ಕರೆಯಲಾಗುತ್ತೆ. ಅಥರ್ವಣ ವೇದದ ತಂತ್ರವಿದ್ಯೆಗಳು ಆತನಿಗೆ ಕರಗತವಾಗಿತ್ತು. ಇಂಥ ಪ್ರಚಂಡ ravana 2 ಬಾರಿ ಸೋತಿದ್ದೂ ಕೂಡ ಇದೆ. ಇಡೀ ರಾಮಾಯಣದಲ್ಲಿ ವಾನರರಲ್ಲಿ ಹನುಮಂತನ ಹೊರತು ಶಕ್ತಿಶಾಲಿ ಅರಸನೊಬ್ಬನಿದ್ದ. ಅವನು ರಾವಣನನ್ನ ಬಂಧಿಸಿ ಸಪ್ತಸಾಗರದಲ್ಲಿ ಮುಳುಗಿಸಿದ್ದ. ಬ್ರಹ್ಮನಿಂದ ವರಪಡೆದಿದ್ದ ಅವನಿಗೆ ಎದುರಾಳಿಗಳೇ ಇರಲಿಲ್ಲ. ಅವನ ಮುಂದೆ ನಿಂತು ಯುದ್ಧ ಮಾಡಿದ ಯಾರಿಗೂ ಗೆಲುವು ಸಾಧ್ಯವಾಗ್ತಿರಲಿಲ್ಲ. ಅವನೇ ನಮ್ಮ ಕಿಷ್ಕಿಂದೆಯ ಅರಸ vaali. ಒಮ್ಮೆ ಮಹರ್ಷಿ ನಾರದರು ವಾಲಿಯ ಬಗ್ಗೆ ರಾವಣನಿಗೆ ತಿಳಿಸ್ತಾರೆ. ಕಿಷ್ಕಿಂದೆಯಲ್ಲಿ ತನಗಿಂತ ಬಲಶಾಲಿಯಾದ ವಾನರನಿದ್ದಾನೆ ಎಂದು ಕೇಳಿದ ರಾವಣನ ಅಹಂಕಾರ ನೆತ್ತಿಗೇರಿತ್ತು. ಹೀಗಾಗಿ ಸೀದಾ ಕಿಷ್ಕಿಂದೆಯತ್ತ ಬಂದ ravana ಸಂಧ್ಯಾವಂದನೆಗೆ ತಯಾರಾಗಿದ್ದ ವಾಲಿಯನ್ನ ಯುದ್ಧಕ್ಕೆ ಕರೆ ನೀಡಿ ಮುಗಿಬೀಳ್ತಾನೆ. ಇದನ್ನು ಕಂಡ vaali ಲಂಕಾಧಿಪತಿ ರಾವಣನನ್ನ ಎಡೆಮುರಿ ಕಟ್ಟಿ ಬಾಲದಿಂದ ಬಂಧಿಸಿಕೊಂಡು ತನ್ನ ಸಂಧ್ಯಾವಂದನೆಗೆಂದು ಸಪ್ತಸಾಗರದಲ್ಲಿ ರಾವಣನನ್ನು ಸೇರಿಸಿ ಮುಳುಗಿಸಿ ಎಬ್ಬಿಸಿದ್ದ. ಕಡೆಗೆ ತನ್ನ ತಪ್ಪಿಗೆ ಕ್ಷಮೆ ಕೇಳಿದ ravana ಕಿಷ್ಕಿಂದೆಯ ಕಡೆ ಮತ್ಯಾವತ್ತೂ ತಲೆ ಹಾಕೋದಿಲ್ಲ ಅಂತ ಮಾತು ಕೊಟ್ಟು ಸ್ನೇಹಹಸ್ತ ಚಾಚುತ್ತಾನೆ ಮತ್ತು vaali ಕೂಡ ಕ್ಷಮಿಸಿ ಸ್ನೇಹಕ್ಕೆ ಕೈ ಜೋಡಿಸ್ತಾನೆ. ರಾವಣನಿಗಿದ್ದ ಪ್ರಮುಖ ಶಾಪಗಳ ಬಗ್ಗೆ ವಿವರವಾಗಿ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿಯವರೆಗೂ ಎಲ್ರಿಗೂ ನಮಸ್ಕಾರ.